Welcome to Shilpa A Kannada ವ್ಲಾಗ್ಸ್ಗೆ. ಎಲ್ಲರೂ ಹೇಗಿದ್ದೀರಾ? ನಾನು ಕೂಡ ಚೆನ್ನಾಗಿದ್ದೀನಿ. ಇವತ್ತು ಪರ್ಫೆಕ್ಟಾಗಿ ಅಳತೆ ಬ್ಲೌಸನ್ನು ಯಾವ ರೀತಿ ಅಳತೆ ತೊಗೊಂಡ್ಬಿಟ್ಟು ಕಟ್ಟಿಂಗನ್ನು ಮಾಡಬೇಕು ಅಂತ ಇವತ್ತು ಇಂಪಾರ್ಟೆಂಟ್ ಟಿಪ್ಸನ್ನು ನಿಮ್ಮ ಜೊತೆ ಶೇರ್ ಮಾಡ್ಕೊತ ಇದ್ದೀನಿ. ನಾನು ಯಾವ ರೀತಿ ತೊಗೊತೀನಪ್ಪ ಟಿಪ್ಸು ಅಂತ ಹೇಳಿದಾದರೆ ಅದನ್ನು ನಾನು ನಿಮ್ಮ ಜೊತೆ ಶೇರ್ ಮಾಡ್ಕೊತೀನಿ. ಬನ್ನಿ ಸ್ನೇಹಿತರೆ, ಎಲ್ಲೂ ತಡ ಮಾಡೋದು ಬೇಡ, ಪೂರ್ತಿ ವಿಡಿಯೋ ನೋಡಿ. ಹಾಗೆ ನನ್ನ ಒಂದು ರಿಕ್ವೆಸ್ಟು, ಯಾರೆಲ್ಲ ಹೊಸದಾಗಿ ನೋಡ್ತಾ ಇದ್ದೀರಾ ಪ್ಲೀಸ್ ಸಬ್ಸ್ಕ್ರೈಬ್ ಮಾಡ್ಕೊಂಡು ನೋಡಿ. ಪಕ್ಕದಲ್ಲಿರುವಂಥ ಬೆಲ್ಲೈಕನ್ನ ಪ್ರೆಸ್ ಮಾಡಿ, ಹಾಲ್ ಅಂತ ಸೆಲೆಕ್ಟ್ ಮಾಡ್ಕೊಳ್ಳಿ. ನಾನು ಹಾಕಿರೋಂಥ ವೀಡಿಯೋಸ್ ನಿಮಗೆ ನೋಟಿಫಿಕೇಶನ್ ಬರುತ್ತೆ. ಸಡನ್ನಾಗಿ ನನ್ನ ಒಂದು ವಿಡಿಯೋನ ವಾಚ್ ಮಾಡ್ಬೋದು. ಇಲ್ಲಿ ನೋಡ್ತಾ ಇರ್ಬೋದು, ಇಲ್ಲಿ ಒಂದು ಬುಕ್ಸನ್ನು ಹಾಕ್ಕೊಳ್ಳಿ. ಹಾಕ್ಕೊಂಡಾದ್ಮೇಲೆ ಪ್ರತಿಯೊಬ್ಬರಿಗೂ ಒಂದು ತೊಂದರೆ ಆಗೋದು ಈ ಒಂದು ನೆಕ್ ಡ್ರಾಪಿಂದ. ನೆಕ್ಕು ಶೋಲ್ಡರ್ ಡ್ರಾಪು ಅಂತ ಹೇಳ್ತಾರಲ್ವ, ಅದು ಬರಬಾರ್ದು ಅಂತ ಹೇಳಿದ್ರೆ ಅಳತೆ ಬ್ಲೌಸಲ್ಲಿ ಏನಿರುತ್ತೆ, ನೆಕ್ಕು ಯಾವ ರೀತಿ ತೊಗೋಬೇಕಪ್ಪ, ನಮಗೆ ಗೊತ್ತಾಗ್ತಿಲ್ಲ ಗೊತ್ತಾಗ್ತಿಲ್ಲ ಅಂತ ಬಿಗಿನರ್ಸ್ಗಳು ತುಂಬ ಒಂದು ಟೆನ್ಷನ್ ಅಂತೂ ಇದ್ದೇ ಇರುತ್ತೆ ಅಲ್ವಾ. ಅದಕ್ಕೋಸ್ಕರ ನಾನು ಇವತ್ತು ನೆಕ್ಕನ್ನು ಯಾವ ರೀತಿ ತೊಗೋಬೇಕಂತ ಒಂದು ಟಿಪ್ಸ್ ತೊಗೊಂಡು ಬಂದಿದ್ದೀನಿ. ಬನ್ನಿ, ಎಲ್ಲೂ ತಡ ಮಾಡೋದು ಬೇಡ. ಇಲ್ಲಿ ನೋಡ್ತಾ ಇರ್ಬೋದು, ಒಂದೇ ಒಂದು ಹುಕ್ಸನ್ನು ಹಾಕ್ಕೊಂಡಿದ್ದೀನಿ. ಈ ಕರೆಕ್ಟಾಗಿ ಈ ರೀತಿ ಎಲ್ಲ ಮಾಡ್ಕೊಳಕ್ಕೆ ಹೋಗ್ಬೇಡಿ. ಕರೆಕ್ಟಾಗಿ ಈ ರೀತಿ ಒಂದು ಶೋಲ್ಡ್ರು ಯಾವ ರೀತಿ ಇರುತ್ತೆ ನೋಡ್ತಾ ಇರ್ಬೋದು, ಹಾರ್ಮೋಲು. ಇದೇ ರೀತಿ ನೀವು ಬ್ಲೌಸನ್ನು ಹಾಕ್ಕೊಳ್ಳಿ. ಹಾಕ್ಕೊಂಡಾದ್ಮೇಲೆ ಇಲ್ಲಿ ನೆಕ್ ಏನಿರುತ್ತೆ, ಶೋಲ್ಡರ್ ಅಟ್ಯಾಚ್ಮೆಂಟ್ ಎಲ್ಲ ಮಾಡಿರ್ತೀವಲ್ವ, ಇದನ್ನು ಕೂಡ ನಾವು ಎತ್ಕೊಂಡು ನೋಡ್ಕೋಬೇಕಾಗತ್ತೆ. ಇಲ್ಲಿ ಎರಡನ್ನೂ ನೋಡ್ಕೊಂಡಾದ್ಮೇಲೆ ಕರೆಕ್ಟಾಗಿ ಈ ರೀತಿ ಒಂದು ಇಟ್ಕೊಳ್ಳಿ. ನಮಗೆ ಹಾರ್ಮೋಲು ಕರೆಕ್ಟ್ ಈ ರೀತಿ ಒಂದು ಶೇಪ್ ಕರೆಕ್ಟ್ ನಾವು ಕಟ್ಟಿಂಗ್ ಮಾಡುವಾಗ ಯಾವ ರೀತಿ ಬರುತ್ತೋ ಆ ರೀತಿ ಒಂದು ಬ್ಲೌಸನ್ನು ಕರೆಕ್ಟಾಗಿ ನೋಡ್ಕೊಂಡು ಹಾಕ್ಕೊಳ್ಳಿ. ಇಲ್ಲಿ ಒಂದು ಹಾಫ್ ಇಂಚನ್ನು ಬಿಡಿ. ಇಲ್ಲಿ ಶೋಲ್ಡರ್ ಅಟ್ಯಾಚ್ಮೆಂಟ್ ಇರ್ತೀವಲ್ವ, ಇಲ್ಲೊಂದು ಹಾಫ್ ಇಂಚ್ ಎಕ್ಸ್ಟ್ರಾ ಬಿಟ್ಕೊಳ್ಳಿ. ಇಲ್ಲಿ ಒಂದು ಹಾಫ್ ಇಂಚ್ ಎಕ್ಸ್ಟ್ರಾ ಬಿಟ್ಕೊಳ್ಳಿ. ಇಲ್ಲಿ ಹಾಫ್ ಇಂಚು, ಇಲ್ಲಿ ಹಾಫ್ ಇಂಚ್ ಎಕ್ಸ್ಟ್ರಾ ಬಿಟ್ಕೊಳ್ಳಿ. ಅವಾಗ ನಮಗೆ ನೆಕ್ಕು ಕರೆಕ್ಟಾಗಿ ಬರುತ್ತೆ. ಇಲ್ಲಿ 10 ಇಂಚು ಬರ್ತಾ ಇದೆ ನನಗೆ. ಈ ರೀತಿ ಒಂದು 10 ಇಂಚು ಬಂದರೆ ಅದರಲ್ಲಿ ನಾವು ಒಂದು ಅರ್ಧ ತೆಗಿಬೇಕು. ಈ ಥರ ಟೇಪನ್ನು ಮಾಡಿಕೊಂಡು ಅದರಲ್ಲಿ ಏನು ಅರ್ಧ ಬರುತ್ತೆ ಅಲ್ವಾ, ಅದನ್ನು ನಾವು ಇವಾಗ ನೆಕ್ಕಾಗಿ ತಗೋಬೇಕಾಗುತ್ತೆ. ನಮಗೆ ಇವಾಗ 10ನ ಅರ್ಧ ಬಂದು 5 ಇಂಚು ಬರುತ್ತೆ. ನಮಗೆ ಟೋಟಲಾಗಿ 5 ಇಂಚು ಒಂದು ಶೋಲ್ಡರ್ನ ತಗೋಬೇಕಾಗುತ್ತೆ. ಈ ರೀತಿ ಒಂದು ನಮಗೆ ನೋಡ್ತಾ ಇರ್ಬೋದು. ಇವಾಗ 5 ಇಂಚು ನಮಗೆ ನೆಕ್ ಸಿಕ್ಬಿಡ್ತು. ಅಂದರೆ ಟೋಟಲ್ ಶೋಲ್ಡ್ರು ನೆಕ್ ಎರಡು ಸೇರಿ 5 ಇಂಚು ತಗೋಬೇಕಾಗುತ್ತೆ. ಇದು ಚೆಸ್ಟ್ ಯಾವ ಮೆಜರ್ಮೆಂಟ್ ಅಪ್ಪ ಅಂತಂದರೆ ಟೋಟಲಾಗಿ ನಮಗೆ ಈ ಉಕ್ಸನ್ನು ಬಿಚ್ಕೊಳ್ಳೋಣ. ಕರೆಕ್ಟಾಗಿ ನಮಗೆ ಇದು ಎಷ್ಟು ಇಂಚು ಒಂದು ಮೆಜರ್ಮೆಂಟು ಬ್ಲೌಸ್ ಅಂತಂದರೆ ನೋಡ್ತಾ ಇರ್ಬೋದು, 10 ಇಂಚು ಚೆಸ್ಟ್ ಬರುತ್ತೆ. ಹತ್ತತ್ರ ನನಗೆ 40ರ ಇದೆ ಸುತ್ತಳತೆ ಬ್ಲೌಸು ಸ್ನೇಹಿತರೆ. 40ರ ಇದೆ ಸುತ್ತಳತೆ ಬ್ಲೌಸಲ್ಲಿ ನನಗೆ 5 ಇಂಚು ನೆಕ್ಕನ್ನು ಬರ್ತಾ ಇದೆ. ಯಾಕೆ ಅಂತ ಅಂದಾಗ ನಮಗೆ ಇಲ್ಲಿ ನೋಡ್ತಾ ಇರ್ಬೋದು, ಇವ್ರದ್ದು ನೆಕ್ಕು ಬಂದು ಕಡಿಮೆ ಇದೆ, ಇಳಿ ಭುಜ ಇದೆ. ಅದಕ್ಕೋಸ್ಕರ ನಮಗೆ ಇಲ್ಲಿ ನೆಕ್ಕು ಟೋಟಲ್ ಶೋಲ್ಡ್ರು ನೆಕ್ ಬಂದು ನಮಗೆ ಬರೀ 5 ಇಂಚನ್ನು ಸಿಗ್ತಾ ಇದೆ. ಅದಕ್ಕೆ ಹೇಳೋದು, ಅಳತೆ ನೀವು ಅಳತೆ ಬ್ಲೌಸಲ್ಲಿ ಕರೆಕ್ಟಾಗಿ ಮೆಜರ್ಮೆಂಟ್ ತೊಗೊಂಡಾಗ ನಮಗೆ ಬ್ಲೌಸು ನಾವು ಸ್ಟಿಚಿಂಗ್ ಮಾಡುವಂಥ ಬ್ಲೌಸು ಕರೆಕ್ಟಾಗಿ ಬರುತ್ತೆ ಅಂತ. ಇಲ್ಲಿ ನಾನು ಹಾರ್ಮೋಲ್ ಕೂಡ ಚೆಕ್ ಮಾಡ್ಕೊತೀನಿ.
ಕರೆಕ್ಟಾಗಿ ಇಲ್ಲಿ ಇರುತ್ತೆ ಅಲ್ವಾ, ಇಲ್ಲಿಂದ ನಿಮಗೆ ಈ ರೀತಿ ತೊಗೊಂಡೋದ್ರೆ ಗೊತ್ತಾಗಲ್ಲ ಅಂತ ಅನ್ನೋದಾದರೆ ಈ ರೀತಿ ಮಾಡಿಕೊಟ್ಟಾಗ ಈ ಹೊಲಿಗೆ ಅಂಶ ಕರೆಕ್ಟಾಗಿ ಬರುತ್ತೆ ಅಲ್ವಾ. ನಿಮಗೆ ಈ ರೀತಿ ಒಂದು ಗೆರೆ ಹಾಕ್ಕೊಳ್ಳಿ. ಈ ಹೊಲಿಗೆ ಆರ್ಮೋಲ್ ಸ್ಲೀವ್ಸ್ ಅಟ್ಯಾಚ್ ಮಾಡಿರ್ತೀವಲ್ವ, ಈ ಸ್ಲೀವ್ಸ್ಗೂ ಕರೆಕ್ಟಾಗಿ ಒಂದು ಗೆರೆ ಹಾಕ್ಕೊಂಡು ನೋಡಿ. ಕರೆಕ್ಟಾಗಿ ನಮಗೆ ಇಲ್ಲಿ ಶೋಲ್ಡರ್ ಅಟ್ಯಾಚ್ ಮಾಡಿರ್ತೀವಲ್ವ, ಅರ್ಧ ಇಂಚು ಮೇಲುಗಡೆ ಹೋಗಿರುತ್ತೆ. ಇಲ್ಲಿ 5.5 ಇಂಚು ಬಂದಾಗ ನಮಗೆ ಒಂದು ಅರ್ಧ ಇಂಚು ಜಾಸ್ತಿ ತಗೋಬೇಕಾಗತ್ತೆ. 5.75 ಇಲ್ಲ ಅಂದರೆ 6 ಇಂಚನ ತೊಗೊಳ್ಳಿ. 6 ಇಂಚು ತೊಗೊಂಡ್ರೆ ನಮಗೆ ಕರೆಕ್ಟಾಗಿ ಸಿಕ್ಬಿಡುತ್ತೆ. ಯಾಕಪ್ಪ ಅಂದರೆ ಇಲ್ಲಿ ಅರ್ಧ ಇಂಚು ಶೋಲ್ಡ್ರಿಗೆ ಹೋಗಿರುತ್ತೆ ಅಲ್ವಾ, ಅದನ್ನು ಕೂಡ ನಾವು ಲೆಕ್ಕ ತಗೋಬೇಕಾಗುತ್ತೆ. ನಾವು ಕರೆಕ್ಟಾಗಿ 5.5 ಇಂಚು ತೊಗೊಂಡ್ವಿ ಅಂದ್ಕೊಳ್ಳಿ, ನಾವಿಲ್ಲಿ 5.5 ಇಂಚು ತೊಗೊಂಡಾಗ ನಮ್ಗೆ ಇಲ್ಲಿ ಅರ್ಧ ಇಂಚು ಶೋಲ್ಡ್ರ್ ಹೋಗುತ್ತೆ. ಆವಾಗ ನಮ್ಗೆ ಉಳಿಯೋದು 5 ಇಂಚು ಉಳಿಯುತ್ತೆ. ಅದಕ್ಕೆ ಅರ್ಧ ಇಂಚು ಎಕ್ಸ್ಟ್ರಾ ತೊಗೊಳ್ಳಿ ನಮಗೆ. ಆವಾಗ ಕರೆಕ್ಟಾಗಿ ಹಾರ್ಮೋಲ್ ಅನ್ನೋದು ಕರೆಕ್ಟಾಗಿ ಸಿಕ್ಬಿಡುತ್ತೆ. ಮೇನ್ ಇಂಪಾರ್ಟೆಂಟು ಶೋಲ್ಡ್ರು ಆರ್ಮೋಲು ಕರೆಕ್ಟಾಗಿ ತೊಗೊಂಡಿವಿ ಅಂದ್ಕೊಳ್ಳಿ, ಬ್ಲೌಸು ಒಂದು ಚೂರು ಕೆಡೋದಿಲ್ಲ. ಜೊತೆಗೆ ಬೆನ್ನಿನ ಸುತ್ತಳತೆ ಅಂದರೆ ಟೋಟಲಾಗಿ ಸುತ್ತಳತೆ ಎಷ್ಟು ಬರುತ್ತೆ ನೋಡೋಣ. 40 ಇದೆ ಸುತ್ತಳತೆ ಬ್ಲೌಸು. ಇಲ್ಲಿ 40 ಅಂದರೆ ಟೋಟಲಾಗಿ 40 ಇದೆ ಸುತ್ತಳತೆ ಬ್ಲೌಸ್ ಅಲ್ವಾ. ಇಲ್ಲಿ ಟೋಟಲ್ ಬೆನ್ನಿನ ಸುತ್ತಳತೆ ನೋಡ್ಕೊಂಬಿಡೋಣ, ಫ್ರಂಟು ಬ್ಯಾಕು ಎರಡೂ ನೋಡ್ಕೊಂಬಿಡೋಣ. ಇಲ್ಲಿ ಅದು ಸ್ವಲ್ಪ ಉಕ್ಸ್ ಹಾಕೋಬೇಕಾಗುತ್ತೆ. ನಾವು ಉಕ್ಸ್ ಹಾಕೊಂಡಾಗ ಪರ್ಫೆಕ್ಟಾಗಿ ಅಳತೆ ಸಿಕ್ಬಿಡುತ್ತೆ. ನಮಗೆ 17 ಇಂಚು ಬರ್ತಾ ಇದೆ ಸ್ನೇಹಿತರೆ, 17 ಇಂಚು ಬರ್ತಾ ಇದೆ. ಇದರಲ್ಲಿ 4 ಭಾಗ ಮಾಡ್ಕೋಬೇಕಾಗುತ್ತೆ. ಪ್ರತಿಯೊಂದನ್ನು ಈ ಥರ ಬಿಡಿಸಿ ಹೇಳಿದಾಗ ಬಿಗಿನರ್ಸ್ಗಳಿಗೆ ಕ್ಲಿಯರಾಗಿ ಅರ್ಥ ಆಗುತ್ತೆ ಅಂತ ಅಂದ್ಬಿಟ್ಟು ಇವತ್ತು ಬರೀ ಅಳತೆ ಬ್ಲೌಸಲ್ಲಿ ನಾನು ಅಳತೆ ಮಾಡಿಕೊಂಡು ನಿಮಗೆ ತೋರಿಸ್ತಾ ಇರೋದು. ಸಾರಿ, 8.5 ಇಂಚು ಬರ್ತಾ ಇದೆ ನಮಗೆ. 8.5 ಇಂಚು ಸೊಂಟದ ಒಂದು ಕೆಳಗಡೆ ಭಾಗ ಒಂದು ಸೈಡು 8.5 ಇಂಚು ಬರ್ತಾ ಇದೆ, ನೋಡ್ತಾ ಇರ್ಬೋದು 8.5 ಇಂಚು. ಈ ರೀತಿ ಒಂದು ನಾವು ಅಳತೆ ಮಾಡ್ಕೋಬೇಕಾಗುತ್ತೆ ಪ್ರತಿಯೊಂದ್ರೂ. ಇವೆರಡನ್ನೂ ಕರೆಕ್ಟಾಗಿ ನಾವು ಫಾಲೋ ಮಾಡಿಲ್ಲ ಅಂದರೆ ಬ್ಲೌಸು ಕರೆಕ್ಟಾಗಿ ಬರೋದಿಲ್ಲ. ನೆಕ್ಕು ಮತ್ತು ಹಾರ್ಮೋಲು ಯಾವ ರೀತಿ ತೊಗೋಬೇಕಂತ ಇವಾಗ ಗೊತ್ತಾಯ್ತಲ್ವ. ಇವಾಗ ಬೆನ್ನಿನ ಉದ್ದ ಬಂದು ಯಾವ ರೀತಿ ತೊಗೋಬೇಕಪ್ಪ ಅಂದರೆ ಕರೆಕ್ಟಾಗಿ ಇವ್ರದ್ದು ನಾನು ಈ ಬ್ಲೌಸ್ ನೋಡಿದ ತಕ್ಷಣ ನಾನು ಹೇಳಿದೆ, ಅವರು ಇರೋ ಬಾಡಿಗೂ ಈ ಬ್ಲೌಸ್ ಇರೋದಕ್ಕೂ ಸ್ವಲ್ಪ ಏನಪ್ಪ ಅಂತಂದರೆ ಲೆಂತ್ ಕಡಿಮೆ ಇದೆ ಬ್ಲೌಸು. ನಾನು ಹೇಳಿದೆ ನಿಮಗೆ ತುಂಡಾಗುತ್ತೆ ಇದು ಬ್ಲೌಸು ಅಂತ. ಹೌದಮ್ಮ ತುಂಡಾಗುತ್ತೆ ಅಂತಲೇ ಹೇಳಿದರು. ಸ್ವಲ್ಪ ಲೆಂತಿಯಾಗಿ ಇಟ್ಬಿಟ್ಟು ಸ್ಟಿಚ್ ಮಾಡಿಕೊಡಿ ಅಂತ ಹೇಳಿದರು. ಓಕೆ ಅಂತ ಹೇಳಿದೆ. ಇಲ್ಲಿ ನೋಡ್ತಾ ಇರ್ಬೋದು, ಇವರು ಸುಮಾರು ಬ್ಲೌಸನ್ನು ಹೊಲ್ಕೊಟ್ಟಿದ್ದೀನಿ. ಬಟ್ ಇವಾಗ ಅಳತೆ ಕೊಟ್ಟಿರೋದು ಚೇಂಜಸ್ ಕೊಟ್ಟಿದ್ದಾರೆ ಅವ್ರ ಅಳತೆನ.
ಇಲ್ಲಿ ನೋಡ್ತಾ ಇರ್ಬೋದು, ಜಸ್ಟ್ 13 ಇಂಚು ನಮಗೆ ರೆಡಿ ಸಿಗ್ತಾ ಇದೆ. 13 ಇಂಚು ರೆಡಿ ಸಿಗ್ತಾ ಇದೆ. ಅವರಿಗೆ ಇನ್ನೂ 1.5 ಇಂಚು ಇಲ್ಲ 1 ಇಂಚಷ್ಟು ನಾನು ಎಕ್ಸ್ಟ್ರಾ ತೊಗೊತೀನಿ. 13 ಇಂಚು ರೆಡಿ ಅಲ್ವಾ ಅವ್ರದ್ದು ಈ ಬ್ಲೌಸ್ ಅಳತೆ ಬಂದು 13 ಇಂಚು ಪ್ಲಸ್ 1 ಇಂಚನ್ನು ಆ್ಯಡ್ ಮಾಡ್ಕೊತೀನಿ. ಯಾಕಪ್ಪ ಅಂದರೆ ಅವ್ರು 1 ಇಂಚು ಎಕ್ಸ್ಟ್ರಾನ ಬೇಕು, ಅದಕ್ಕೋಸ್ಕರ ನಾನು ಇಲ್ಲಿ ಇದು ಲೈನಿಂಗ್ ಬ್ಲೌಸ್ ಆಗಿರೋದ್ರಿಂದ, ನಾನು ಕಟ್ ಮಾಡುವಂಥ ಒಂದು ಲೈನಿಂಗ್ ಬ್ಲೌಸ್ ಆಗಿರೋದ್ರಿಂದ 15 ಇಂಚಿಗೆ ತೊಗೊತೀನಿ. 14 ಇಂಚು ರೆಡಿ ಬೇಕು, 1 ಇಂಚ್ ಎಕ್ಸ್ಟ್ರಾ ಮೇಲೆ ಕೆಳಗಡೆ ಒಂದು ಅರ್ಧ ಇಂಚು ಹೋಗುತ್ತೆ ಅಲ್ವಾ, 1 ಇಂಚು ಕರೆಕ್ಟಾಗಿ ಹೋಗುತ್ತೆ. ಇಲ್ಲಿ ಅರ್ಧ ಇಂಚು, ಇಲ್ಲಿ ಒಂದು ಅರ್ಧ ಇಂಚು. ಅದಕ್ಕೆ ನಾನು 15 ಇಂಚಿಗೆ ನಾನು ಮಾರ್ಕ್ ಮಾಡ್ಕೊತೀನಿ. 15 ಇಂಚಿಗೆ ನಾನು ಎಕ್ಸ್ಟ್ರಾ ಅಳತೆ ಮಾಡ್ಕೊತೀನಿ. ಇವಾಗ ನೋಡಿದ್ರಲ್ವಾ, ಈ ಒಂದು ಕರೆಕ್ಟಾಗಿ ಶೋಲ್ಡ್ರು, ಹಾರ್ಮೋಲು ಮತ್ತು ಬೆನ್ನಿನ ಉದ್ದ ಜಸ್ಟ್ ತೊಗೊಂಡಿದ್ದೀನಿ. ನಾನಿವಾಗ ಕಟಿಂಗ್ ಮಾಡ್ತಾ ಮತ್ತೆ ನಾನು ನೋಡ್ಕೊಂಡು ಬಿಟ್ಟು ತೊಗೊತೀನಿ. ಜಸ್ಟ್ ಇವಾಗ ನಿಮಗೆ ತಿಳಿಸೋದೇನೆಂದರೆ, ನಾವು ನೆಕ್ಕನ್ನು ಯಾವ ರೀತಿ ತೊಗೋಬೇಕನ್ನೋದು ಇಂಪಾರ್ಟೆಂಟ್ ಆಗಿರುತ್ತೆ ಅಲ್ವಾ, ಅದಕ್ಕೋಸ್ಕರ ನಾನು ನೆಕ್ಕು ಮತ್ತು ಹಾರ್ಮೋಲ್ ಅನ್ನೋದು ನಿಮ್ಮ ಜೊತೆ ಶೇರ್ ಮಾಡ್ಕೊಂಡೆ. ಇವಾಗ ನಾನು ಕಟಿಂಗ್ ಮಾಡ್ತಾ ಮಾಡ್ತಾ ಒಂದೊಂದೇ ಟಿಪ್ಸನ್ನು ಹೇಳ್ಕೊತ ಹೋಗ್ತೀನಿ, ಬನ್ನಿ. ಇದಕ್ಕೆ ಲೈನಿಂಗ್ ನಾನು ಇವಾಗ ಹಾಕ್ಬೇಕು. ಅದಕ್ಕೆ ಈ ಲೈನಿಂಗ್ ಪೀಸನ್ನು ತೊಗೊಂಡಿದ್ದೀನಿ. ಇವಾಗ ಇದು ಬಂದು 80 ಸೆಂಟಿಮೀಟರ್ ಲೈನಿಂಗ್ ಹರ್ಸ್ಕೊಂಡು ಬಂದಿರೋದು. ಇವಾಗ ಜಸ್ಟ್ ನಾನು ಇವಾಗ ನೆಕ್ ಮತ್ತು ಹಾರ್ಮೋಲನ್ನು ಕರೆಕ್ಟಾಗಿ ಇದು ನೋಡ್ತಾ ಇರ್ಬೋದು. ಸ್ನೇಹಿತರೆ, ಇದು ನಾನು ನಮ್ಮ ಅಕ್ಕನ ಕೈಯಲ್ಲಿ ಕೊಟ್ಟಿದ್ದೆ ಲೈನಿಂಗನ್ನು ಹರ್ಸ್ಕೊಂಡು ಬಾ ಅಂತ ಹೇಳ್ಬಿಟ್ಟು. ಇವತ್ತು ನನಗೆ ಒಂದು ಮೋಸ ಮಾಡಿಬಿಟ್ಟಾರೆ ನೋಡಿ. ಯಾವ ರೀತಿ ಮೋಸ ಮಾಡಿದಾರೆ ಅಂದರೆ, ನಾನು ಹೇಳಿದ್ದೆ 80 ಸೆಂಟಿಮೀಟರ್ ಹರ್ಸ್ಕೊಂಬ ಅಂತ, ಅವರು ಕೂಡ 80 ಸೆಂಟಿಮೀಟರ್ ಹರ್ಕೊಡಿ ಅಂತ ಹೇಳಿದ್ದಾರೆ. ಬಟ್ ದುಡ್ಡನ್ನು ಅಷ್ಟೇ ತೊಗೊಂಡಿದ್ದಾರೆ. ಬಟ್ ಇಲ್ಲಿ ಬಟ್ಟೆ ಎಷ್ಟು ಕಟ್ ಮಾಡಿದ್ದಾರೆ ಅಂದರೆ ಜಸ್ಟ್ 75 ಸೆಂಟಿಮೀಟರ್ ಕಟ್ ಮಾಡಿಕೊಟ್ಟಿದ್ದಾರೆ. ಯಪ್ಪ, ಏನು ಜನಪ್ಪ ಅಂತೀನಿ ನಾನು. ಹಾಂ, ನಮಗೆ ಒಂದು ಮೋಸ ಮಾಡ್ತಾರಲ್ಲಪ್ಪ ಅಂತ ಅನಿಸ್ಬಿಟ್ಟತ್ತೆ ನನಗೆ ಇವಾಗ. ಇವಾಗ ಕಟ್ ಮಾಡ್ಬೇಕಂದ್ರೆ ಬಟ್ಟೆ ಇಲ್ಲ, ಇವಾಗ ಲೈನಿಂಗ್ ಈ ಶಾರ್ಟೇಜ್ ಇದೆ. ಯಾವ ರೀತಿ ಕಟಿಂಗ್ ನಮ್ಮ 40 ಎದೆ ಸುತ್ತಳತೆ ಬ್ಲೌಸ್ ಇದು. ಇವಾಗ ಲೆಂತಿ ಸ್ಲೀವ್ಸ್ ಬೇರೆ ಇದೆ. ಜಸ್ಟ್ ನೋಡ್ತಾ ಇರ್ಬೋದು, 75 ಸೆಂಟಿಮೀಟರ್ ಹರ್ಸ್ಕೊಂಡು ಕೊಟ್ಟಿದ್ದಾರೆ ಅವರು. ನನ್ನ ಅಕ್ಕ ಕೂಡ ಸರಿಯಾಗಿ ಅವತ್ತು ನೋಡಿಲ್ಲ ಅಲ್ಲಿ. ಹಿಂಗ ನಾ ಮೋಸ ಮಾಡೋದು ದುಡ್ಡು ತಗೊಂಡು. ಇವಾಗ ನೋಡ್ತಾ ಇರ್ಬೋದು, ನಾನು ನೋಡೇ ಇಲ್ಲ. ಇವಾಗ ಅಳತೆ ಮಾಡಿಕೊಂಡು ನೋಡ್ತಾ ಇದ್ದೀನಿ, ಯಾಕೋ ಈ ಥರ ಇದು ನನಗೆ ಡೌಟ್ ಇತ್ತು, ಇದು ಬಟ್ಟೆ ಶಾರ್ಟೇಜ್ ಇದೆ ಅಂದ್ಕೊಂಡೆ ನಾನು ಬಟ್ಟೆ ಕೈಯಾಗಿ ಇಟ್ಕೊಂಡಾಗ. ಇದನ್ನು ಕೂಡ ಚೆಕ್ ಮಾಡೋಣ. ನಾನು 2 ಪೀಸ್ ಹರ್ಸಂಬ ಅಂತ ಹೇಳಿದ್ದೆ, ಇದನ್ನು ಕೂಡ ಚೆಕ್ ಮಾಡ್ಕೊಂಡ್ಬಿಡೋಣ.
ಇದು ಈ ಪೀಸ್ ಕರೆಕ್ಟಾಗಿದೆ ಸ್ನೇಹಿತರೆ, ಇದು 80 ಸೆಂಟಿಮೀಟ್ರ್ ಇದೆ. ಬಟ್ ಅದು ಆ ಬ್ಲೌಸು ನನಗೆ ಶಾರ್ಟೇಜ್ ಇದೆ ನೋಡಿ, 5 ಸೆಂಟಿಮೀಟ್ರ್ ನನಗೆ ಶಾರ್ಟೇಜ್ ಬರ್ತಾ ಇದೆ. ಬೇಡ, ನಾನು ದುಡ್ಡು ಕೊಟ್ಟಿದ್ದೀನಿ ಅಲ್ವಾ, ನಾವ್ಯಾಕೆ ಮತ್ತೆ ಬೇರೆ ವಾಪಸ್ ಇಸ್ಕೊಂಡು ಬರ್ತೀನಿ, ಅದು ಸರಿ ಇಲ್ಲ ಬಟ್ಟೆ. ಅದರಲ್ಲೂ ಇದರಷ್ಟು ಥಿಕ್ನೆಸ್ ಇಲ್ಲ, ಇದು ಏನೋ ಚೇಂಜಸ್ ಮೋಸನೇ ಮಾಡಿದ್ದಾರೆ ನಮಗೆ. ಒಂಥರ ಸಿಲ್ಕಿ ಟೈಪ್ ಇದ್ದಂಗೆ ಐತೆ ಅದು ಬಟ್ಟೆ. ಇವಾಗ ಇದನ್ನು ನಾನು ಕಟ್ ಮಾಡಿ ತೋರಿಸ್ತೀನಿ. ಮೋಸ ಅಂದರೆ ಸ್ನೇಹಿತರೆ, ನಾವೀಗ ಅಳತೆ ಬ್ಲೌಸಲ್ಲಿ ಅಳತೆ ಮಾಡ್ಕೊಂಡಲ್ವಾ, ಕರೆಕ್ಟಾಗಿ 5 ಇಂಚು ಶೋಲ್ಡ್ರ್ ತೊಗೊಳ್ಳಿ. 5 ಇಂಚು ಶೋಲ್ಡ್ರು ನನಗೆ ಪ್ಲಸ್ ಇಲ್ಲಿ 6 ಇಂಚು ಹಾರ್ಮೋಲ್ ತೊಗೊಳ್ಳಿ. 6 ಇಂಚು ಹಾರ್ಮೋಲು ನೋಡ್ಕೊಂಡು ತೊಗೊಳ್ಳಿ, ಕರೆಕ್ಟಾಗಿದೆಯಾ ಇಲ್ಲ ಅಂತ ಒಂದ್ಸಲ ಚೆಕ್ ಮಾಡ್ಕೋಬೇಕಾಗತ್ತೆ. ಈ ರೀತಿ ಒಂದು ಅಳತೆ ಮಾಡಿಕೊಂಡು ಇವ್ರದ್ದು ಏನಪ್ಪ ಅಂತಂದರೆ, ನಮಗೆ ಇಲ್ಲಿ ನೆಕ್ಕು ಕಡಿಮೆ ಬರ್ತಾ ಇದೆಯಲ್ವಾ, ಈ ನೆಕ್ಕು ಕಡಿಮೆ ಬಂದಾಗ ನಾವು ಇಲ್ಲಿ ಹಾರ್ಮೋಲನ್ನು ಎಷ್ಟು ತೊಗೋಬೇಕಪ್ಪ ಅಂತಂದರೆ, ಇಲ್ಲಿ ನಾವು ಇಲ್ಲಿ ಕೂಡ ನಾವು 5 ಇಂಚಿಗೆ ತೊಗೊತೀವಿ ಅಂದ್ಕೊಳ್ಳಿ. ಇಲ್ಲಿ 5 ಇಂಚು, ಈ ಕರೆಕ್ಟಾಗಿ ಇಲ್ಲಿ 5 ಇಂಚು ತೊಗೊತೀವಿ ಅಂದ್ಕೊಳ್ಳಿ. ಇಲ್ಲೇನಪ್ಪ ಅಂತಂದರೆ ಹಂಗೆ ತೊಗೋಬಾರ್ದು ಈ ಒಂದು ಮೆಜರ್ಮೆಂಟಲ್ಲಿ, ಯಾಕಂದರೆ ನೆಕ್ಕು ಕಡಿಮೆ ಇದೆ, ಇವ್ರದ್ದು 40 ಇದೆ ಸುತ್ತಳತೆ ಇದೆ. ಹಾಗಾಗಿ ನಾವು ಯಾವ ರೀತಿ ತೊಗೋಬೇಕು. ಇನ್ನೊಂದು ನಾನು ಶೋಲ್ಡ್ರ್ ಅದು ಎಷ್ಟಿದೆಯಪ್ಪ ಅಂತಂದರೆ ಅದು 3 ಇಂಚು ಇದೆ ಸ್ನೇಹಿತರೆ ಶೋಲ್ಡ್ರು. ಇಲ್ಲಿ ರೆಡಿ ಬಂದು ನೋಡ್ತಾ ಇರ್ಬೋದು 2.5 ಇಂಚು, ಇನ್ನೂ ಚೂರು ಕಡಿಮೆ ಅನ್ನಂಗೆ ಕರೆಕ್ಟಾಗಿ 2 ಇಂಚ್ ಇದೆ ನೋಡ್ತಾ ಇರ್ಬೋದು. ಕರೆಕ್ಟಾಗಿ 2 ಇಂಚು ಇದು ಬರ್ತಾ ಇದೆ. ಇವರು ತೊಗೊಂಡಿರೋದು 2 ಇಂಚು ರೆಡಿ ಬರ್ತಾ ಇದೆ, ಅಂದರೆ 2.75 ತೊಗೊಂಡಿದ್ದಾರೆ ಅವರು, 2.75 ತೊಗೊಂಡಿದ್ದಾರೆ. ಇಲ್ಲಿ ಪೈಪಿಂಗ್ಗೆ ಹೋಗಿರುತ್ತೆ ಬಟ್ಟೆ, ಮತ್ತು ಇಲ್ಲಿ ಏನಪ್ಪ ಅಂತಂದರೆ ಸ್ಲೀವ್ಸ್ಗೆಲ್ಲ ಅಟ್ಯಾಚ್ ಮಾಡಿರ್ತೀವಲ್ಲ, ಇಲ್ಲಿ ಒಂದು ಅರ್ಧ ಇಂಚು, ಟೋಟಲಾಗಿ ಅರ್ಧ ಇಂಚ್ ಎಕ್ಸ್ಟ್ರಾ ಹೋದರೂ ಕೂಡ 2.5 2.75 ಅನ್ನಂಗೆ ತೊಗೊಂಡಿದ್ದಾರೆ. ಮಿಕ್ಕಿದ್ದು ಅವರು ನೆಕ್ಕಿಗೆ ತೊಗೊಂಡಿದ್ದಾರೆ. ಇವಾಗ ನಾವೇನು ಮಾಡಬೇಕಪ್ಪ ಅಂತಂದರೆ, ಅವರು ಅಳತೆ ಬ್ಲೌಸಲ್ಲಿ ಕರೆಕ್ಟ್ ಆಗುತ್ತೆ ಅಂತ ಹೇಳಿ ಕೊಟ್ಟೋಗಿರೋದವರು. ಇವಾಗ 2.5 ನಾನು ಶೋಲ್ಡ್ರನ್ನ ತೊಗೊಂಡಿದ್ದೀನಿ. ಮಿಕ್ಕಿದ್ದು ರೆಡಿ ಬಂದು ಇವಾಗ ಇಲ್ಲೊಂದು ಕಾಲು ಇಂಚು, ಇಲ್ಲೊಂದು ಕಾಲು ಇಂಚು, ಇಲ್ಲಿ 2.5ನ ತೊಗೊಂಡಿದ್ದಾರೆ ಅವರು ಶೋಲ್ಡ್ರು. ಪುಟ್ಟದಾಗಿ ಶೋಲ್ಡ್ರನ್ನ ಇದೆ ಅವ್ರದ್ದು. ಇಲ್ಲಿ ಮಿಕ್ಕಿದ್ದು ಎಷ್ಟು ಉಳಿತು ನಮಗೆ? 2.5 ಇಂಚು ನಮಗೆ ನೆಕ್ಕನ್ನು ಉಳಿತು. 2.5 ಇಂಚು ನೆಕ್ಕು, 2.5 ಇಂಚು ಶೋಲ್ಡ್ರು. ರೆಡಿ ಬಂದು 2.5 2 ಇಂಚು ಬರುತ್ತೆ. ಹಾಫ್ ಇಂಚ್ ಎಕ್ಸ್ಟ್ರಾ ತೊಗೊಂಡಿದ್ದೀನಿ ನಾನು. ಇಲ್ಲಿ ಸ್ಟಿಚ್ ಮಾಡೋಕ್ಕೆ ಬೇಕು, ಇಲ್ಲಿ ಸ್ಟಿಚ್ ಮಾಡೋಕ್ಕೆ ಬೇಕಲ್ವ, ಅದಕ್ಕೋಸ್ಕರ. ಇಲ್ಲಿ ನಾವು ಏನು ಮಾಡಬೇಕಪ್ಪ ಅಂತಂದರೆ ಕರೆಕ್ಟಾಗಿ ಒಂದು ಹಾಫ್ ಇಂಚಷ್ಟು ನಾವು ಸ್ವಲ್ಪ ಮುಂದಕ್ಕೆ ಹೋಗೋಣ. ಈ ರೀತಿ ಇಲ್ಲಿ 5 ಇಂಚು ತೊಗೊಂಡಿಲ್ವ, ಇಲ್ಲಿ ಒಂದು 5 ಇಂಚು ತೊಗೊಂಡಿವಲ್ವ, 5 ಇಂಚು ತೊಗೊಂಡ್ರೆ ಇಲ್ಲಿ ಒಂದು ಅರ್ಧ ಇಂಚು ಸ್ವಲ್ಪ ಮುಂದಕ್ಕೆ ಹೋಗೋಣ ಈ ರೀತಿ. ಯಾಕಪ್ಪ ಅಂತಂದರೆ ಅವ್ರದ್ದು ಕೆಳಗಡೆ ಬಾಡಿ ಮೆಜರ್ಮೆಂಟ್ ದೊಡ್ಡದಾಗಿ ಇದೆ, ಬಟ್ ನೆಕ್ ಹತ್ರ ಮಾತ್ರ ಕಡಿಮೆ ಇರೋದ್ರಿಂದ ಈ ರೀತಿ ಒಂದು ಫಾಲೋ ಮಾಡಿ ನಮಗೆ ಹಾರ್ಮೋಲ್ ಕರೆಕ್ಟಾಗಿ ಸಿಕ್ಬಿಡುತ್ತೆ. 1.5 ಇಂಚು ಇಲ್ಲ 1.25 ಇಂಚಷ್ಟು ನೀವು ಆರ್ಮೋಲ್ ಶೇಪನ್ನು ಕೊಡಿ.
1.5 ಇಂಚು ಇಲ್ಲ, ಸಾರಿ 1.25 ಇಂಚು, 1.25 ಇಂಚು ಇಲ್ಲಾಂದರೆ 1.5 ಇಂಚಿಗೆ ನೀವು ಆರ್ಮಲ್ ಶೇಪ್ ಅನ್ನೋದು ಕೊಡಿ. ಬಟ್ ಇದು ಮಾತ್ರ ಮಿಸ್ ಮಾಡೋಕ್ಕೆ ಹೋಗ್ಬೇಡಿ. ಇಲ್ಲಿ ಹಾಫ್ ಇಂಚು ಮುಂದಕ್ಕೆ ಹೋಗಿ, ಸೊ ಹಾಂ ಅರ್ಧ ಇಂಚಷ್ಟು ಮುಂದಕ್ಕೆ 5.5 ಇಂಚಿಗೆ ಇಲ್ಲಿ ಬರಬೇಕು. ಇಲ್ಲಿ ಮಾತ್ರ 5 ಇಂಚೇ ಇರಬೇಕು. ಯಾಕಪ್ಪ ಅಂದರೆ ಇಲ್ಲಿ ನೆಕ್ ಕಡಿಮೆ ಇರೋದ್ರಿಂದ ನಾವು ಕಡಿಮೆ ಆಗುತ್ತೆ. ಇದೇ ಪ್ರಕಾರ ನಾವು ಇಲ್ಲಿ ತೊಗೊಂಡಾಗ ಏನಾಗುತ್ತೆ, ಟೈಟ್ ಆಗುತ್ತೆ ಬ್ಲೌಸು. ನಮಗೆ ಇಲ್ಲಿ ಎಳ್ದಂಗೆ ಆಗುತ್ತೆ, ಟೈಟ್ ಆಗುತ್ತೆ. ಅದಕ್ಕೋಸ್ಕರ ಇಲ್ಲಿ ಬಾಡಿ ಇದೆ ಅವ್ರದ್ದು, ಇಲ್ಲಿ ಬಾಡಿ ಇಲ್ಲ, ಕಡಿಮೆ ಬರೋದ್ರಿಂದ ಇಲ್ಲಿ ಸ್ವಲ್ಪ ಒಂದು ಅರ್ಧ ಇಂಚು 1 ಇಂಚಾಗಲಿ ಸ್ವಲ್ಪ ಮುಂದಕ್ಕೆ ತೊಗೊಳ್ಳಿ. ಈ ರೀತಿ ಫಾಲೋ ಮಾಡಿದ್ರೆ ಆ ಬ್ಲೌಸ್ ಎಷ್ಟು ಪರ್ಫೆಕ್ಟಾಗಿ ಬರುತ್ತೆ ಅಂದರೆ ತುಂಬ ಚೆನ್ನಾಗಿ ಬ್ಲೌಸ್ ಕೂರುತ್ತೆ. 10 ಇಂಚು ರೆಡಿ. ಇಲ್ಲಿ ನಮಗೆ ಬ್ಯಾಕಲ್ಲಿ ಈ ರೀತಿ ಇಲ್ಲಿ ಈ ಹೊಲಿಗೆ ಈ ಹೊಲಿಗೆ ಹಾಕಿರ್ತೀವಲ್ವ, ಈ ರೀತಿ ಎರಡು ಜೋಡಿಸ್ಕೊಂಡು ಕರೆಕ್ಟಾಗಿ ಬೆನ್ನಿನ ಅಗಲ ಎಷ್ಟು ಇಂಚು ಬರುತ್ತೆ ನೋಡ್ಕೊಂಬಿಡೋಣ. ಟೇಪಲ್ಲಿ ಬೇಕಾದರೂ ಅಳತೆ ಮಾಡ್ಕೊಳ್ಳಿ, ಇಲ್ಲಾಂದರೆ ಬ್ಲೌಸ್ ಇಟ್ಬಿಟ್ಟಾದರೂ ಅಳತೆ ಮಾಡ್ಕೊಳ್ಳಿ, ಕರೆಕ್ಟಾಗಿ ಬರುತ್ತೆ. ಬೆನ್ನಿನ ಉದ್ದ 9 ಇಂಚು ಬರ್ತಾಯಿದೆ, 9 ಇಂಚು. ಇನ್ನೊಂದ್ಸರಿ ಚೆಕ್ ಮಾಡ್ಕೊಂಬಿಡೋಣ. ಕರೆಕ್ಟಾಗಿ ಅವ್ರದ್ದು 9 ಇಂಚೇ ಬರುತ್ತೆ. ಬ್ಲೌಸ್ ಅಳತೆ ಮಾಡಿಟ್ಟು ಅದನ್ನು ಕೂಡ ಚೆಕ್ ಮಾಡ್ಕೊಂಬಿಡೋಣ. ಕರೆಕ್ಟಾಗಿ ನೋಡ್ತಿರ್ಬೋದು, ಇಲ್ಲಿದೆ ಅಲ್ವಾ, ಇಲ್ಲಿ ಕೂಡ ಹೊಲಿಗೆ ಅಂಶ ಕಾಣಿಸುತ್ತಾ, ಇಲ್ಲಿ ಹೊಲಿಗೆ ಅಂಶ ಇದೆ, ಇಲ್ಲಿ ಹೊಲಿಗೆ ಅಂಶ ಇದೆ. ಈ ರೀತಿ ಪ್ಲಸ್ 1 ಇಂಚು ಎಕ್ಸ್ಟ್ರಾ ಅಂದರೆ ಬ್ಯಾಕಿನ ಟಕ್ಸ್ ಪಾಯಿಂಟ್ ಹಿಡಿಲಿಕ್ಕೆ ಆ ರೀತಿ ಒಂದು ಫಾಲೋ ಮಾಡಿ. ಅದಾದಮೇಲೆ ಪ್ಲಸ್ 2 ಇಂಚು ನಮಗೆ ಕರೆಕ್ಟಾಗಿ 2 ಇಂಚೆ ನಾನು ಮಾರ್ಕ್ ಮಾಡಿ ಕಟ್ ಮಾಡ್ಕೊಂಡಿದ್ದೀನಿ ಅಲ್ಲಿಗೆ. ಈ ರೀತಿ ಫಾಲೋ ಮಾಡಿ. ಟಕ್ಸ್ ಬ್ಯಾಕಿಗೆ ಮಾತ್ರ 1 ಇಂಚ್ ತೊಗೊಳ್ಳಿ, ಫ್ರಂಟಿಗೆ ನಮಗೆ 2 ಇಂಚು ಫ್ರಂಟಿಗೆ ಬೇಕಾಗುತ್ತೆ. ಯಾಕಂತಂದರೆ ಇವ್ರದ್ದು ಕಪ್ಸು ಜಾಸ್ತಿ ಇರೋದ್ರಿಂದ ಅದಕ್ಕೋಸ್ಕರ. ಅದಾದಮೇಲೆ ಇವ್ರದ್ದು ಬ್ಯಾಕಲ್ಲಿ ರೌಂಡ್ ಎಷ್ಟಿದೆ ನೋಡ್ಬಿಡೋಣ.
ನೀ ಮಾಡ್ಕೊಡೋದು ಯಾರು ಇಲ್ಲ.
ನೆಕ್ಕಿನ ಉದ್ದ
ಆಕೆ ಒಬ್ಬಾಕಿ.
ಈ ರೀತಿ ಫ್ರಂಟಲ್ಲಿ ನಾವು ನೆಕ್ ತೆಗಿಬೇಕಾದ್ರೆ ಹಾಕ್ಕೊಂಡಿವಲ್ವ, ನೆಕ್ ಶೋಲ್ಡ್ರ್ ತೆಗಿಬೇಕು, ಆ ರೀತಿ ಒಂದು ಇಲ್ಲಿ ಉಕ್ಸ್ ಹಾಕ್ಕೊಂಡು ಈ ರೀತಿ ಹಾಕ್ಕೊಳ್ಳಿ. ಬ್ಯಾಕಲ್ಲಿ ನಮಗೆ ಕರೆಕ್ಟಾಗಿ ಗೊತ್ತಾಗ್ಬಿಡುತ್ತೆ ಅವಾಗ ಎಷ್ಟು ಬರುತ್ತೆ ಅಂತ. ಕರೆಕ್ಟಾಗಿ ನಮಗೆ ಇಲ್ಲೇನು ಕೆಳಗಡೆ ಇರುತ್ತಲ್ಲ ಬೆನ್ನಿಗೆ ಅಟ್ಯಾಚ್ ಮಾಡಿರೋದು, ಈ ರೀತಿ ಒಂದು ಮಾರ್ಕ್ ಮಾಡ್ಕೊಂಬಿಡಿ. ಕರೆಕ್ಟಾಗಿ ನಮಗೆ ಸಿಕ್ಬಿಡುತ್ತೆ. ಕರೆಕ್ಟಾಗಿ 8.5 ಇಂಚು ಬರುತ್ತೆ. ಅವರು ಇನ್ನೂ ಒಂದು ಇಂಚಷ್ಟು ನನಗೆ ಕೆಳಗಡೆ ಇಡಿ. ಯಾಕಪ್ಪ ಅಂತಂದರೆ ನಾವು 1 ಇಂಚನ್ನು ಕೆಳಗಡೆ ಮಾಡ್ಕೊಂಡಿದ್ದೀವಿ. ಬ್ಲೌಸಿನ ಒಂದು ಲೆಂತ್ ಬಂದು 1 ಇಂಚ್ ಕೆಳಗಡೆ ಮಾಡ್ಕೊಂಡಿದ್ದೀವಲ್ವ, 1 ಇಂಚನ್ನು ಡೌನ್ ಮಾಡ್ಕೊತೀನಿ ನೆಕ್ಕಿನ ಉದ್ದ ಬಂದು. ಅವಾಗ ಎಷ್ಟಾಗುತ್ತೆ, 9.5 ಆಗುತ್ತೆ. ಬ್ರಾಡು 2.5 ಇಂಚು ಬ್ರಾಡ್ ತೊಗೊತೀನಿ. ನಿಮಗೆ ಬ್ರಾಡು ಸ್ವಲ್ಪ ಆಪ್ಷನ್ಸ್ ಇರುತ್ತೆ, ಬ್ಲೌಸಲ್ಲಿ ಬೇಕಾದರೂ ತೊಗೋಬೋದು. ಬಟ್ ಒಂದು ಸ್ವಲ್ಪ ಅರ್ಧ ಇಂಚು ಕಾಲು ಇಂಚು ಎಕ್ಸ್ಟ್ರಾ ಇರಲಿ ಸ್ವಲ್ಪ, ಅಂದರೆ ನಿಮ್ಮದೇ ಬ್ಲೌಸ್ ಆಗಿರೋದ್ರಿಂದ ಒಂದು ವೇಳೆ ಆಯಿತು ಅಂದ್ಕೊಳ್ಳಿ, ನೀವು ಎಕ್ಸ್ಟ್ರಾನ ತೊಗೊಳ್ಳಿ, ಏನೂ ಆಗಲ್ಲ. ಯಾಕಂದರೆ ನಿಮಗೆ ಬ್ರಾಡೆಲ್ಲ ಬೇಕು ಅಂದಾಗ ತೊಗೊಳ್ಳಿ, ಇಲ್ಲ ಅಷ್ಟೇ ಇರಲಿ, ಅಳತೆ ಬ್ಲೌಸಲ್ಲಿ ಎಷ್ಟು ಬೇಕೋ ಅಷ್ಟೇ ಇರಲಿ ಅಂದಾಗ ನೀವು ಅಳತೆ ಬ್ಲೌಸಲ್ಲಿ ಎಷ್ಟಿರುತ್ತೋ ನೋಡ್ಕೊಂಡ್ಬಿಟ್ಟು ನೀವು ಅಷ್ಟನ್ನು ಬ್ರಾಡನ್ನು ತೊಗೊಳ್ಳಿ. ಬಟ್ ಅಳತೆ ಬ್ಲೌಸನ್ನು ಕರೆಕ್ಟಾಗಿ ನಾವು ಒಂದ್ಸರಿ ಕಣ್ಣಾಡಿಸಿದ್ರೆ ಯಾವುದೇ ರೀತಿಯ ಒಂದು ಕಟ್ಟಿಂಗ್ ಮಾಡುವಾಗ ಕರೆಕ್ಟಾಗಿ ನಮಗೆ ಇಲ್ಲಿ ನಿಮಗೆ ಬ್ರಾಡ್ ಗೊತ್ತಾಗಲ್ಲಪ್ಪ ಯಾವ ರೀತಿ ಒಂದು ಬ್ರಾಡನ್ನು ಚೆಕ್ ಮಾಡೋದು ಅಂತ ಅಂದಾಗ ಇಲ್ಲೇನು ಕರು ಶೇಪ್ ಇರುತ್ತೆ ಅಲ್ವಾ, ಕರೆಕ್ಟಾಗಿ ಆ ಕರು ಶೇಪ್ಗೂ ಕರೆಕ್ಟಾಗಿ ಈ ರೀತಿ ಇಟ್ಕೊಳ್ಳಿ. ನೋಡ್ತಾ ಇರ್ಬೋದು, ಕರೆಕ್ಟಾಗಿ 2.5 ಇಂಚೆ ನನಗೆ ಬರುತ್ತಾ ಇದೆ. ಇಲ್ಲಿರುತ್ತಲ್ವ, ಕರೆಕ್ಟಾಗಿ ಇಲ್ಲಿ 2.5 ಇಂಚೆ ನಮಗೆ ತೋರಿಸುತ್ತೆ. ಈ ರೀತಿ ಬ್ರಾಡ್ ನೋಡೋದಾದರೆ ನೀವು ಚೆಕ್ ಮಾಡ್ಕೊಳ್ಳಿ. ನಾನಿಲ್ಲಿ ಕಣ್ಣಳತೆಯಿಂದ ನಾನು 2.5 ಇಂಚು ಇರುತ್ತೆ ಅಂತ 2.5 ಇಂಚಿಗೆ ನಾನು ಮಾರ್ಕ್ ಮಾಡಿಕೊಂಡೆ. ನೋಡಿದ್ರಲ್ವಾ ನೀವು 40 ಎದೆ ಸುತ್ತಳತೆ ಬ್ಲೌಸು ಈ ರೀತಿ ಒಂದು ಬಂದಾಗ ಇದು ಈ ಥರ ಬರೋದು ಅಪರೂಪ. ಆದರೆ ನೋಡ್ಕೊಂಡ್ಬಿಟ್ಟು ಕಟ್ ಮಾಡೋದ್ರಿಂದ ನಮಗೆ ಬ್ಲೌಸು ಪರ್ಫೆಕ್ಟಾಗಿ ಬರುತ್ತೆ. ಒಂದೊಂದು ಸರಿ ಅಂತೀರ ನೀವು ಚಾಟು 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 ಅಂತ. ಚಾಟಲ್ಲಿ ಈ ರೀತಿ ಒಂದು ಬ್ಲೌಸ್ ಕೊಟ್ಟಾಗ ಅದು ಚಾಟು ವರ್ಕ್ ಆಗೋದಿಲ್ಲ. ಅದಕ್ಕೆ ನಾವು ಒಂದು ಸ್ವಲ್ಪ ಅಳತೆ ಟೇಪನ್ನು ತಗೊಂಡು ನೀವು ಅಳತೆ ಬ್ಲೌಸನ್ನು ಸ್ವಲ್ಪ ಚೆಕ್ ಮಾಡಿಕೊಂಡು ಕಟ್ ಮಾಡೋದ್ರಿಂದ ಯಾವುದೇ ರೀತಿಯ ಒಂದು ಬ್ಲೌಸು ನಾವು ಹೊಲ್ದಿರೋಂಥ ಬ್ಲೌಸು ಯಾವುದೇ ರೀತಿ ಕಂಪ್ಲೇಂಟ್ ಅನ್ನೋದು ಬರೋದಿಲ್ಲ ಕಸ್ಟಮರ್ ಕಡೆಯಿಂದ. ಅವರು ಕರೆಕ್ಟಾಗಿ 6 ಇಂಚೇ ಇದೆ, ಒಂದ್ಸರಿ ಚೆಕ್ ಮಾಡ್ಕೊಂಬೇಡೋಣ ಎಷ್ಟು ಬರುತ್ತೆ ಅಂತಂದರೆ. ನಾನು ಪ್ರತಿ ಸಲ ಇವರಿಗೆ ಹೊಲ್ಕೊಟ್ಟಾಗ ನನಗೆ ಗೊತ್ತಾಗುತ್ತೆ ಎಷ್ಟು ಇಂಚಿದೆ ಎಷ್ಟಿಲ್ಲ ಅಂತ. ಬಟ್ ಇವಾಗ ನಿಮಗೆ ತೋರಿಸ್ಬೇಕು, ಅದಕ್ಕೋಸ್ಕರ ನೋಡ್ತಾ ಇರ್ಬೋದು. ಈ ರೀತಿ ಒಂದು ಕರೆಕ್ಟಾಗಿ ಹಾಕ್ಕೊಳ್ಳಿ. ಇಲ್ಲ 6 ಇಂಚು ನೋಡ್ತಾ ಇರ್ಬೋದು, ಕರೆಕ್ಟಾಗಿ ನಮಗೆ 6 ಇಂಚೆ ಬರ್ತಾಯಿದೆ. ಇಲ್ಲಿ ಕಾಣಿಸುತ್ತಾ 6 ಇಂಚು.
ಆ ರೀತಿ ಒಂದು ಫ್ರಂಟ್ ನಾವು ಬ್ಯಾಕಲ್ಲಿ 2.5 ಇಂಚ್ ತೊಗೊಂಡಿಲ್ವ, ಇಲ್ಲಿ ಫ್ರಂಟಿಗೆ 2 ಇಂಚನ್ನು ತೊಗೊಳ್ಳಿ. ನಾವು 2.5 ಇಂಚು ನಾವು ತೊಗೊಂಡ್ವಿ ಅಂತ ಅಂದ್ಕೊಳ್ಳಿ, ತುಂಬ ಬ್ರಾಡ್ ಆಗಿಬಿಡುತ್ತೆ. ಫ್ರಂಟಿಗೆ ಅಷ್ಟೊಂದು ಬ್ರಾಡ್ ಏನು ಬೇಕಾಗಿರಲ್ಲ. ಈ ರೀತಿ ಬಾಕ್ಸ್ ಟೈಪ್ ಹಾಕ್ಕೊಂಡು ಒಂಚೂರು ಕರು ಶೇಪ್ ಕೊಡಿ. ಈ ರೀತಿ ಬ್ಲೌಸ್ ಏನಾದರೂ ಬಂತು ಅಂದಾಗ ಇದನ್ನು ಫಾಲೋ ಮಾಡಿ, 100% ನಮಗೆ ವರ್ಕ್ ಆಗುತ್ತೆ ಅಂತ ಹೇಳೋಕ್ಕೆ ಇಷ್ಟಪಡ್ತೀನಿ. 15 ಇಂಚು ನಮಗೆ ಪ್ಲಸ್ಸು ಅರ್ಧ 1 ಇಂಚು ನಮಗೆ ಇಲ್ಲಿ ಹೋಗುತ್ತೆ, ಮೈನಸ್ ಮಾಡಿದ್ರೆ 1 ಇಂಚು ಹೋಗುತ್ತೆ, ನಮಗೆ ಉಳಿಯೋದು 14 ಇಂಚು. ಅವ್ರು 1 ಇಂಚನ್ನು ಎಕ್ಸ್ಟ್ರಾ ಇಡಿ ಅಂತ ಹೇಳಿದ್ರಲ್ವ, ಅದಕ್ಕೋಸ್ಕರ ನಾನು 1 ಇಂಚನ್ನು ಎಕ್ಸ್ಟ್ರಾ ತೊಗೊಂಡಿದ್ದೀನಿ. ನೋಡಿದ್ರಲ್ವ ಯಾವ ರೀತಿ ಒಂದು ಕಟ್ಟಿಂಗನ್ನು ಮಾಡೋದು. ವಿಡಿಯೋ ಲೆಂತ್ ಯಾವ್ದು ಪರವಾಗಿಲ್ಲ ಸ್ನೇಹಿತರೆ, ಒಂದು ಟಿಪ್ಸ್ಗಳ ಇರುತ್ತೆ, ಅದನ್ನು ಫಾಲೋ ಮಾಡಿದ್ರೆ ನಿಮಗೆ 100% ಬ್ಲೌಸ್ ಕಟ್ಟಿಂಗ್ ಅನ್ನೋದು ನೀಟಾಗಿ ಬರುತ್ತೆ. ಓಕೆ, ಕೊನೆ ತನಕ ಯಾರೆಲ್ಲ ವಿಡಿಯೋ ನೋಡಿದ್ರಾ, thank you for watching.